Hello all, welcome to my YouTube channel. ತುಂಬ ಜನ ಕೇಳಿದ್ದೀರಾ ಶೇಂಗಾ ಹೋಳಿಗೆ ರೆಸಿಪಿ ಹೇಳಿ ಅಂತ. ಸೊ ಶೇಂಗಾ ಹೋಳಿಗೆ ಕಂಪ್ಲೀಟ್ ಪ್ರೊಸೆಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಟೂ ಫಿಫ್ಟಿ ಗ್ರಾಮಷ್ಟು ಶೇಂಗಾ ಅಂದರೆ ಕಡಲೆ ಬೀಜನ ತಗೊಂಡಿದ್ದೀನಿ. ಫಸ್ಟ್ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಸ್ವಲ್ಪ ಕೆಂಪನ್ನ ಬರೋ ತನಕ ಹುರ್ಕೊಂಡ್ರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಸೊ ನೆಕ್ಸ್ಟ್ ಸಿಪ್ಪೆ ಬಿಡಿಸ್ಕೋಬೇಕು. ಸಿಪ್ಪೆ ಈಸಿಯಾಗಿ ಬಂದುಬಿಡತ್ತೆ ಹುರಿದಿರೋದ್ರಿಂದ. ಹಿಟ್ಟು ಕಲ್ಸ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒನ್ ಫೋರ್ತ್ ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಇದು ಬಂದು ಚಿರೋಟಿ ರವೆ. ರವೆ ಆ್ಯಡ್ ಮಾಡೋದ್ರಿಂದ ಹೋಳಿಗೆ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಬಿಡಬೇಕು ರವೆ ನೆನೆಯೋದಕ್ಕೆ. ಆಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು. ನೋಡಿ, ಚಪಾತಿ ಹಿಟ್ಟು ಥರನೇ ಗಟ್ಟಿಯಾಗಿ ನಾದ್ಕೋಬೇಕು. ಮೇಲೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ ಆ ಸಾಫ್ಟ್ನೆಸ್ಗೋಸ್ಕರ. ಮತ್ತು ಇದನ್ನು ಚೆನ್ನಾಗಿ ನಾದ್ಕೊಂಡು ನೆನೆಯೋದಕ್ಕೆ ಇಡಬೇಕು. ಒಂದು ಹಾಫ್ ಆ್ಯನ್ ಅವರ್ ಇಟ್ಟರೆ ಸಾಕು. ಸೊ ಇವಾಗ ಮಿಕ್ಸಿಗೆ ಹುರ್ಕೊಂಡಿರೋಂಥ, ಕ್ಲೀನ್ ಮಾಡ್ಕೊಂಡಿರೋಂಥ ಕಡಲೆ ಬೀಜನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಸುತ್ತು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಬೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೆಲ್ಲನ ಹಾಫ್ ಕಪ್ ತೊಗೊಂಡಿದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸೊ ನೋಡಿ, ಬೆಲ್ಲ ಮತ್ತು ಶೇಂಗಾ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಈ ಮಿಕ್ಸಿಗೇನೆ ಎಳ್ಳು ಹಾಕ್ಕೊಂಡು ರುಬ್ಕೊಂಡ್ರು ಓಕೆ, ಬಟ್ ಎಳ್ಳನ್ನ ನಾನಿಲ್ಲಿ ಮೇಲೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೂ ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಟೂ ಮಿನಿಟ್ಸ್ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಎಳ್ಳನ್ನ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು, ಬಟ್ ಎಳ್ಳು ಹಾಕಿದ್ರೆ ಶೇಂಗಾ ಹೋಳಿಗೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೆಂಪಗಾದ್ಮೇಲೆ ತಕ್ಕೊಂಡು ಬಿಡಬೇಕು.
ರೆಡಿ ಮಾಡ್ಕೊಂಡಿರೋ ಮಿಕ್ಸ್ಚರ್ಗೆ ಇದನ್ನು ಚೆನ್ನಾಗಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಫಿಲ್ಲಿಂಗ್ ರೆಡಿ ಆಯಿತು. ಹೋಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಪೂರಿ ಮಾಡ್ತೀವಲ್ಲ, ಆ ಗಾತ್ರದಷ್ಟು ಉಂಡೆ ಬೇಕಾಗತ್ತೆ. ಇದನ್ನು ಮೈದಾ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ಚಪಾತಿ ಥರ ಸ್ವಲ್ಪ ಸ್ಮಾಲ್ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಇಷ್ಟಾದರೆ ಸಾಕು. ಈ ಮಿಕ್ಸ್ಚರ್ ಹೇಗೆ ಫಿಲ್ ಮಾಡೋದು ಅಂತ ಎರಡು ವಿಧಾನದಲ್ಲಿ ತೋರಿಸ್ತೀನಿ. ಫಸ್ಟು ಲಟ್ಸಿರೋ ಹಿಟ್ಟಿನ ಮೇಲೆ ಡೈರೆಕ್ಟಾಗಿ ಹಾಕ್ಕೊಳ್ಳೋದು, ಮತ್ತು ನಾವು ಮೋದಕ ಹೇಗೆ ಮಾಡ್ತೀವಲ್ಲ ಅದೇ ಥರ ಅದೇ ಶೇಪ್ನಲ್ಲಿ ತುಂಬ್ಕೊಳ್ಳೋದು. ನೋಡಿ, ಈ ಥರ ಮೇಲೆ ಎಕ್ಸ್ಟ್ರಾ ಏನು ಬಂದಿರುತ್ತಲ್ಲ ಅದನ್ನು ತಕ್ಕೊಂಡು ಬಿಡೋಣ. ಆಯಿತು, ರೆಡಿ ಆಯಿತು. ಇದೊಂದು ವಿಧಾನ. ಇನ್ನೊಂದು ವಿಧಾನ ಏನಂದರೆ, ಕೈ ಮೇಲೆ ಲಟ್ಸಿರೋ ಹಿಟ್ಟನ್ನ ತಗೊಂಡು ಮಿಕ್ಸ್ಚರ್ನ ಆ್ಯಡ್ ಮಾಡ್ಕೊಳ್ಳೋದು. ಈ ಕಾರ್ನರ್ಸ್ನ ಈ ಥರ ಒಂದಕ್ಕೊಂದು ಜಾಯಿಂಟ್ ಮಾಡ್ಕೋಬೇಕು ಈ ಥರ. ಹಾಗೆ ಮೋದಕ ಥರನೇ ಬರುತ್ತೆ ಇದು ಶೇಪ್ ಕೂಡ. ಆಯಿತು, ಮತ್ತು ಇದ್ರ ಮೇಲಿನ ಪಾರ್ಟ್ನ ತಕ್ಕೊಂಡ್ಬಿಡಬೇಕು. ಇದೊಂದು ವಿಧಾನ. ತುಂಬ ಈಸಿಯಾಗಿ ಫಿಲ್ ಮಾಡ್ಕೋಬೋದು. ನೆಕ್ಸ್ಟ್ ಮೈದಾ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ಲಟ್ಸ್ಕೊಳ್ಳೋದು. ಪೂರಿ ಶೇಪಲ್ಲಿ ಚಿಕ್ಕದಾಗಿಯೇ ಲಟ್ಟಿಸ್ಕೋಬೇಕು. ತವೆ ಕಾದಿದೆ. ಕಾದಿರೋ ತವೆ ಮೇಲೆ ಹಾಗೇ ಡೈರೆಕ್ಟಾಗಿ ಈ ಲಟ್ಸಿರೋ ಹೋಳಿಗೆನ ಹಾಕ್ಕೋಬೇಕು. ಯಾವುದೇ ರೀತಿ ಆಯಿಲ್ ಆಗಲಿ ತುಪ್ಪ ಆಗಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಹಾಗೆ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೋಬೇಕು.
ನೋಡಿ, ಶೇಂಗಾ ಹೋಳಿಗೆ ರೆಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ಈ ಸಂಕ್ರಾಂತಿ ಹಬ್ಬಕ್ಕೆ ನೀವು ಟ್ರೈ ಮಾಡಿ. ಏನಿಲ್ಲ, ಒಂದು ಹಾಫ್ ಆ್ಯನ್ ಅವರಲ್ಲಿ ಮಾಡ್ಕೊಳ್ಬೋದು. ಬೇರೆ ಎಲ್ಲ ಹೋಳಿಗೆಗಿಂತ ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಹೋಳಿಗೆ ಇದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.